ಮೋ ದಯಮ್ಮ, ದಯಮ್ಮ.
ಏನೇ?
ಇವತ್ತು ಹಾಲು ತುಪ್ಪ ಬಾ ಅಮ್ಮ, ಓನ ತಮಾಜೆ ತುತ್ತ.
ಇದೇನ್ಲೇ ಹಾಲು ಇಷ್ಟಪ್ಪನ ತಪ್ಪಲೆಗೆ ಎತ್ಕೊಂಡು ಹೋಗ್ತಾ ಇದೆಯಾ?
ಅಯ್ಯೋ, ನಮ್ಮ ತಾಮಚಮ್ ಹೇಳಿದ್ದು ಹ್ಞೂ ಹಾಲು ಎತ್ಕೊಂಬ ಅಂತ.
ಅಲ್ಲಲ್ಲೇ ಒಂದು ಗಳಸಾಗೋ ಇಲ್ಲ ಒಂದು ಚೆಂಬಾಗೋ ಹಾಲು ಹಾಕೊಂಡು ಅದ್ರಕ್ಕ ತುಪ್ಪ ಹಾಕೊಂಡು ಎತ್ಕೊಂಡು ಹೋಗೋದು ನಾನು ನೋಡಿದ್ದೀನಿ. ಇದೇನೋ ಒಂದು 5 ಲೀಟ್ರ್ ಹಾಲು ಇದ್ದಂಗದೆ.
ಅಯ್ಯ, ನೀನಂತ ಎಂತೆ ಅಮ್ಮ, ಇವತ್ತು ಹಾಲು ತುಪ್ಪ ಹಾಲೆಲ್ಲ ತಗೊಂಡೋಗಿ ಒಂದ್ 5 ಲೀಟ್ರ್ 10 ಲೀಟ್ರ್ ಹಾಲು ಚುಡಿದ್ರಲ್ಲ, ಅವ್ನ್ ಬಾಯಕ್ ಹೋಗಿ ಬೀಳೋದು. ಅಯ್ಯ, ನೀನು ಮತ್ತತ್ತು ಬೀಳ್ತಿತ್ತವೋ. ಅಲ್ಲ, ಗಲಾಟದ ಆ ಕಡೆ ಹಾಲು ಹೊಲಕ್ ಹೋತದ? ಆ ಏನು ಈ ಹಾಲು ಎತ್ಕೊಂಡೋಗಿ ಚುರಿದ್ರೆ ಒಂದೆರಡು ದಾಪನ ಹೋತವೆ ಹೊಲಕ್ಕ ಹಾಲು ಅವನ್ಕ. ಓ, ನೀನ್ ನಿಂದೇನ ಮರೋದು?
ಸರಮ್ಮ, ಸರಿ ಸರಿ. ಅದಕ್ಕೆ 10 ಲೀಟ್ರ್ ಹಾಲು ಎತ್ಕೊಂಡು ಹೋಗ್ತಾ ಇದೆಯಾ?
ಹ್ಞೂ, ಎತ್ಕೊಂಡು ಹೋಗ್ತಾ ಇದ್ದೀನಿ. ಹಾಕ್ರೆ ಅವ್ನ ಬಾಯಕನೊಚ್ಚು ಓಲಿ ಅಂತ. ಗಲಾಟೆಗೆ ಹಾಕ್ರೆ ಓತದ ಅವನ ಬಾಯಕ ಹಾಲು, ಎಲ್ಲ ಮುನ್ನೆ ಇರ್ಕೊಂಬಿಡ್ತದ ಅತ್ತೆ. ಅಯ್ಯಪ್ಪ, ನಿಮ್ಮಂತ ಜನಲಿದ್ರೆ ಇನ್ನೇನಿಲ್ಲ ಅತ್ತೆ.
ಸರಿ ಹೋಗಿರಮ್ಮ, ಬರ್ತೀನಿ. ಲೇ, ನಾನು ಸತ್ಗಿತ್ತು ಹೋದ್ರೆ ನಮ್ಮ ಮನೆಯವ್ರಿಗೆ ಹೇಳಲೇ.
ಏನಂತ ಹೇಳಪ್ಪ?
ಜಾಸ್ತಿ ಹಾಲು ತುಪ್ಪ ಹಾಕು ಅಂತ.
ಹೇಳ್ತೀನಿ ಬಿರಮ್ಮ, ನೀನೇನ್ ಬೇಜಾರು ಮಾಡ್ಕೊಂಬಿರ, ಹೇಳ್ತೀನಿ ನಾನು. ನಿನ್ನ ಬಾಯಕ ಬನ್ನಿ ಬೀಳೋವರೆಗೂ ಹಾಕು ಅಂತ ಹೇಳ್ತೀನಿ. ಹ್ಞೂ.
ಹ್ಞೂ ಸರಿ, ನೀನು ಹೋಗಿರು, ನಾನು ಬರ್ತೀನಿ.
ಹ್ಞೂ ಬಿಡಿನ ಬಾ. ಹ್ಞೂ, ಅಲ್ಲಿ ಹಣ್ಣುಗಳೆಲ್ಲ ಕೊಯ್ಕಿರಿ, ಆಮೇಲೆ ಏನೇನು ತನ್ನವ್ರೆ ಚೀಟ್ ಬತ್ತಳು ಎಲ್ಲನೂ, ಅವನ್ಗೇನೋ ನಿಚ್ಚ ಅದೆಲ್ಲನೂ ಬಾ ಕೊತ್ತೀನಿ.
ಎಲ್ಲ ಜಾಗವಾರ್ ಕೇಳಿಲ್ಲೇನು?
ಹೇಳಿರ್ಬೇಕು ತಾಮಾಚಮ್ನು. ಹ್ಞೂ, ನಾವು ಓದ್ತೀರಿ ಬಾ. ಇನ್ನ ನಮ್ಮ ಅಮ್ಮನಮ್ಮನ ಹತ್ರಕ್ಕೆ ಹೋಗ್ಬೇಕು.
ಸರಿ ಹೋಗು.
ಅಲ್ಲ ಇದ್ದಯ್ಯ 300 ಹಾಲು ಚೆಮ್ಮಾಗ ಹಾಕೊಂಡು ಹೋಗ್ಬೇಕಂತೆ, ಗಲತಾಗ ಹಾಕೊಂಡು ಹೋಗ್ಬೇಕಂತೆ. ಅಯ್ಯ, ಹಾಲು ಹಾಕಿದ್ರೆ ಎಷ್ಟು, ಹಾಕಿದ್ರೆ ಎಷ್ಟು? ಅವನು ಬಾಯ್ಕಣ ಒಂದ್ ಚೂರು ಹೋಬೇರ. ಅಯ್ಯೋ, ಏನ್ ಜನಲ್ಲ ಹೋಗಮ್ಮ. ಥೂ. ಲೇಲಮ್ಮ, ಲಮ್ಮ.
ಲೇ ಏನೇ?
ಲೇಲಮ್ಮ, ಲಾಕೇಚಿಂದ ಹಾಲು ತುಪ್ಪ ಅಲ್ಲ ಇವತ್ತು ಬಾಳಲೆ.
ನಾನೆಲ್ಲಿ ಬರೀಲ್ಲ ಹೋಗಮ್ಮ. ಇದೇನೋ ನಿನ್ನ ಪಾಸ್ಕುಲ ಒಂದು 10 ಲೀಟ್ರ್ ಹಾಲು ಎತ್ಕೊಂಡು ಹೋಗ್ತಾ ಇದೆಯಲ್ಲೇ. ನೀನು ಒಟ್ಟುದಾಗ ಯಾವ್ದಾರ ಒಂದು ಚೆಂಬಾಗೋ ಗಳಸಾಗೋ ಹಾಲರಷ್ಟು ತುಪ್ಪ ಹಾಕಿರಷ್ಟು ಹಾಕೊಂಡು ಎತ್ಕೊಂಡು ಹೋಗೋದಲ್ಲ.
ಅಯ್ಯೋ ನಿನ್ನಂತವಳೆ ಇರಕು, ನಿನ್ನಂತವಳೆ ಅದ್ದಯ್ಯಮ್ಮನಂತವಳೆ ಇರಕು ಪ್ರಪಂಚದಾಗ. ಎಂತ ಮತ್ತೆ ಏತಿ ಅನ್ನೋರು ನೀನು? ಅಲ್ಲ, ಈ ನೀರು ಓಯೆ ನೀರೆಲ್ಲ ಅದು ಹಾಳು ಹಾಳು ಓಯ್ ಅವ್ನ ಬಾಯಕ ಬೀಳರ ಅಷ್ಟಾಗ್ತಾರ? ಏನ್ ಜನಗಳಮ್ಮ ನೀವು ಈ ತಾವ್ತಾಯ್ತಾ ಇದ್ದೀರಾ?
ಸರಮ್ಮ ಸರ, ಉದ್ದಾರ.
ಲೇ, ಹೋಗ್ ನೀನ್ ಬಚ್ಚೆ ಬರಲ್ಲೇ.
ನಾನು ಬರೀಲ್ಲ ಹೋಗು.
ಇವಳೆಲ್ಲ ತಾರುಣ್ಯ.
ಅವಳು ಚೈತನ್ಯ ಇಬ್ರು ಮಲ್ಕೊಂಡವ್ರೆ.
ನನ್ನ ಮಕ್ಕಳ ಕೈ ಇಬ್ಬರಿಗೂ ಬಣ್ಣದಮ್ಮ, ನಿದ್ದೆ ನಿದ್ದೆ ನಿದ್ದೆ. ಅವನಾಡೆ ಯಾವಾಗಲೂ ನಿದ್ದೆ ಹೋತಾನೇ ಇರ್ತಾನೆ. ಹ್ಞೂ.
ನೀನಿದೆಯಲ್ಲ ಆರ್ಭಟ ಮಾಡೋಗು.
ಏ, ನಾನ್ ಮಾರಿಲ್ಲ, ನೀನ್ ಬಂದ್ ಮಾತ್ಯಾ ಆಬತ್ತಾ? ನಾನು ಓದ್ತೀನಿ ಎಲೆ.
ಎಲ್ಲ ಹೋಗೋರೇನು ಸಮಾಜ ಹತ್ರಕ್ಕ?
ಅದೇನ್ ಮಾರೋರು, ಓದ್ತೀನಿ ಇವಾಗ ಮನೆ ಹತ್ರ.
ಸರಿ ಹೋಗು.
ಓ, ಇಲ್ಲ ಓ ಇಲ್ಲ, ಎಲ್ಲ ಇಲ್ಲೇ ಇದ್ದೀರಾ?
ಅದು ಸರಿಲೇ, ಇದೇನೆ ತುಪ್ಪದ ಬಾಟ್ಲು ಹಾಲು ಇಷ್ಟು ಎತ್ಕೊಂಬಂದಿದ್ದೀ ಏನಕ್ಕೆ?
ಅಯ್ಯ ಬೇತು ನರಿ ಓನ. ಎಲ್ಲ ನಗು.
ರಘುನು ನಿಮ್ಮ ಮಾವನಿಬ್ರು ಜೊತೆಗೆ ಹೋದ್ರು.
ಹ್ಞೂ, ಬರ್ರಿ ಓನ. ಅದೇ ತಂದಿದ್ಯಾ, ಏನ್ ಮಾಡಕ್ಕಾಗ್ತದ? ಬಾ ಓನು ಓನು. ಹ್ಞೂ.
ಏನಕ್ಕಮ್ಮ ಸರಸ್ವತಮ್ಮ ಹಾಲು?
ಅಯ್ಯಪ್ಪ, ಬೋಡಾಡ್ಕ ಬನ್ನೋಡ್ಕ ಎಲಿ ಎಲಿ ನಂಕ ತಾತ ಐತಪ್ಪ. ಹ್ಞೂ, ಏನ್ ಹಾಲು ಬೇಡ, ಅವ್ನ ಬಾಯಕ ಒಂದ್ ತೊತ್ತನ ಹೋದ್ ಬೇರೆ ಹಾಲು ತುಪ್ಪ ಏನ್ ಇತ್ತೈತೆ ಹಾಕೋದ್ವಾ?
ಓ ಹಂಗೆ ಇರೋವಾಗ ಒಂದು ದಿವಸನೂ ಕೂಗಿ ಊಟಕ್ಕೆ ಒಂದು ಲೋಟ ಕಾಫಿ ಕೊಟ್ಟಿಲ್ಲ. ಸತ್ತ ಮೇಲೆ ಯಮ್ಮನ ಹಾಲು ತಂದು ಮಶಾಣ ಮೇಲೆ ಬಡಿತಾಳಂತೆ, ಸಾಧ್ಯವಿಲ್ಲ. ಇವಾಗ ಅದೆಲ್ಲ ಯಾಕೆ ಬೇಕಮ್ಮ? ಯಾಕೆ ಬೇಕು? ಅಪ್ಪನ ಹೋಗಿದ್ರೆ ಯಾರನ್ನ ಬೇಡ ಅನ್ನೋರ? ಬೇಡ ಅನ್ನೋರ ಹೇಳು. ಏನಕ್ಕ ಮಾತಿಗೆ ಮಾತಾಡ್ತಾ ಇದೀಯಾ? ಸುಮ್ಮನೆ ಇರೋಕ್ಕಾಗಲ್ಲ? ಅಲ್ಲ, ಒಂದು 10 ಲೀಟ್ರ್ ಹಾಲು ಹೊತ್ಕೊಂಬಂದವಳು ಹೇಳು. ಇರೋವಾಗ ಒಂದು ದಿವಸನೂ ನಾನು ಮೈದ್ನು ಅಂತ ಕೂಗಿ ಒಂದು ಲೋಟ ಕಾಫಿ ಕೊಡಿಲ್ಲ, ಒಂದು ಹೊತ್ತು ಊಟ ಹಾಕಿಲ್ಲ. ಸತ್ತ ಮೇಲೆ ಎಲ್ಲರಿಗೂ ಅಕ್ರೇನೆ, ಸಾಧ್ಯವಿಲ್ಲ.
ಅಯ್ಯ, ತೊತ್ತನ್ ಮೇಲೆ ಎಲ್ಲರಿಗೂ ಪ್ರೀತಿ ಬಡದು ಬುಡಕಿಟ್ಟದಾಗ ಯಾರ್ದು ಬಡಲ್ಲ. ನಿನ್ ಬಾಡೆ ಅಮ್ಮ ತುತ್ತಿಲಿ ಬಾ. ನಿನ್ ಮಗನೇನೋ ಮಾತು ಮಾತು ದಾಂತಿ ಇದೆ ಮೊಮ್ಮದನು. ನೀ ಬಾ, ಅವನೊಬ್ಬನು ತಡತ್ತಾಗಿದ್ದಿದ್ದು ಇವತ್ತಾಕ ನಮ್ಮ ತಲೆ ಇಂಥ ಪರಿಸ್ಥಿತಿ ಬರತ್ತು ಬಾ. ಯಾಕ ಎಲ್ಲ ತಿತ್ತಾತಂತ್ಯ? ಹಾ, ಹೆಂಗ್ ಚಿಡಿಂದ ಹೋದ ಬಿತ್ತಿಡಿದೆ ಅವನ್ಕ್ಯಾಕಿಂತ ಪರಿಸ್ಥಿತಿ ಬರತ್ತ? ಹಾ, ಪಾಪ ದಯಮ್ಮನ ಇರ್ಕನಕ ಹೋಗವನಂತೆ ನೂರು.
ಅದೆಲ್ಲ ಹಿಂಗೆ ಹೇಳ್ತಾ ಇದೆಯಾ?
ಅಮ್ಮ, ದಯಮ್ಮನು ಇವಾಗಿನ ತಾಯ್ದೋಳಲ್ಲ. ಹ್ಞೂ, ನಿಮ್ಮ ಯಜಮಾನ್ ನೀರ್ಕನ್ನ, ನಾಜಪ್ಪ ನೀರ್ಕನ್ನ, ಆಮೇಲೆ ಇವಾಗ ಲಾಕೇಶ್ ನೀರ್ಕನಕ ಹೋಗ್ಬಿಟ್ಟವನೆ.
ಅಯ್ಯೋ ನಡಿಯ, ಅದೆಲ್ಲ ಇದ್ದಿದ್ದೆ.
ಅದೇ ಇವಾಗ ಹೇಳಿಲ್ಲಲ್ಲ ಊಟ ಹಾಕಿಲ್ಲ ಅಂತ, ಅದಕ್ಕೆ ಹೇಳಿನಿ.
ಅಲ್ಲಲ್ಲೇ ಸರಸ್ವತಿ, ಹಾಲು ತುಪ್ಪ ಬಾ ಅಂತ ಹೇಳ್ಬಿಟ್ಟೆ ಈ ಕೆಲಸ ಮಾಡ್ತಾ ಇದೆಯಲ್ಲ ನೀನು? ಆಗ ಜಯಮ್ಮನ್ ಬಂದವಳೆ.
ಓ, ನಾಳೆ ತೂನಿ ಬಾಳಮ್ಮ ಅಂತ ಅದಕ್ಕೆ ಬಂದವಳೆ. ಅಲ್ವೇರ ಕಲ್ಲಿರಪ್ಪ ನಾಜಪ್ಪ, ಯಾಕೆ ಅಲ್ಲಿತ್ತೀಯ? ಕಲ್ಲಿರಿರು ಏನ್ ಮಾರಕ್ಕ ಅಲ್ಲ.
ಸುಮ್ಮನೆ ಸುಮ್ಮನೆ, ಯಾಕೆ ಅಲ್ತೀಯ? ಸುಮ್ಮನೆ, ಏನು ಮಾಡೋಕ್ಕಾಗಲ್ಲ. ಬಾ ಹೋಗೋಣ ಬಾ. ಬದುಕಿದ್ದೀರಲ್ಲ ಅದಕ್ಕನ್ನ ಕಾರ್ಯ ಮಾಡಬೇಕು ಬಾ. ರಾಕೇಶ, ರಾಕೇಶ, ಮಗನೇ, ಮಗನೇ, ನಿನ್ನೆ ಯಾರು ಸಾಯಿಸೋರು? ಅವ್ರನ್ನಂತೂ ಸುಮ್ಮನೆ ಬಿಡಬೇಡಪ್ಪ, ಸುಮ್ಮನೆ ಬಿಡಬೇಡ. ಸಾಯಿಸಬೇಕು ರಾಕೇಶ, ಸಾಯಿಸಬೇಕು ನೀನು ಅವ್ರನ್ನ. ನಿಂಗೆ ಏನು ಶಕ್ತಿ ಬೇಕು ಅದನ್ನ ನಾನು ಕೊಡಿಸ್ತೀನೋ. ನೀನು ಎಲ್ಲರನ್ನೂ ಸಾಯಿಸ್ಬಿಡು, ಎಲ್ಲರನ್ನೂ ಸಾಯಿಸ್ಬಿಡು. ಅವಳು ಯಾವಳ ಚೈತನ್ಯ ಅಂತ ಐತಲ್ಲ, ಅವಳನ್ನೂ ಕರ್ಕೊಂಡೋಗೋ ನಿನ್ನ ಜೊತೆಗ. ನೀನು ಹೆಂಗೆ ಬೇಕು ಹಂಗಿರು, ಅವಳನ್ನೂ ಕರ್ಕೊಂಡೋಗೋ, ಅವಳನ್ನೂ ಬಿಡಬೇಡ. ಬದುಕಿರೋ ದಿವಸನೂ ಚೈತನ್ಯ ಚೈತನ್ಯ ಅಂತ ಬಡ್ಕೊಂತ ಐತಲ್ಲೋ, ಅವಳನ್ನೂ ಕರ್ಕೊಂಡೋಗೋ ಮಗನೇ ನಿನ್ನ ಜೊತೆಗ. ಅಯ್ಯೋ, ನನ್ನ ಮಗನಿಗೆ ಸಾಯೋ ವಯಸ್ಸ. ಯಾವ ತಂದೆ ತಾಯಿಗೂ ಇಂಥ ಪರಿಸ್ಥಿತಿ ಬರ್ಕೂಡ್ದಪ್ಪ, ಯಾವ ತಂದೆ ತಾಯಿಗೂ ಇಂಥ ಪರಿಸ್ಥಿತಿ ಬರ್ಕೂಡ್ದು.
ತುತ್ತಿಲಮ್ಮ, ಏನ್ ಹಂಗಂತ ಇದೆಯಾ? ಚೈತನ್ಯನ ಕಡ್ಕ ಹೋಗು ಅಂತ. ಚೈತನ್ಯನ ಕಡ್ಕ ಹೋಗೋದೇನ ಅತ್ತೊಂದು ತುಳುಬ ಅನ್ಕೊಂಬಿಟ್ಟಿದ್ಯೇನ? ಹಾ, ನೀನ್ ಇನ್ನೊಂದ್ ಜಳಮ ಎತ್ತಿ ಬಡಕು ನಿನ್ ಮಗನ ನಮ್ಮ ಮನೆಕ ಹೋಯಕ್ ಅಂದಿಡೆ. ಎಂತ ಮಾತೆತ್ತೀಯ ನೀನು? ಹಾ.
ಅವಳೇನೋ ಮನ್ಸಿಗೆ ಬೇಜಾರು ಮಾಡ್ಕೊಂಡವಳೆ, ಬಿಡಮ್ಮ ಬಿಡು. ಇಕ್ಕು ಕೆಳಕ ಹಾಲು I ಕಡಿಗೆ ಬಾರೆ, ಸಾಂಬ್ರಾಣಿಗೆ ಅಷ್ಟು ಹೋಗಿ ಯಾಕನ್ ಬೈ ಕಡಿಕ. ಅಲ್ಲೋಗಿ ಒಂದು ಎರಡು ಕಡ್ಪುಳ್ಳಿಗೆ ಎತ್ಕೊಂಬೋಗಪ್ಪ. ಅಲ್ಲೇ ಸರಸ್ವತಿ, ಏನೇ ಸರಸ್ವತಿ ಇಷ್ಟು ಹಾಲು ಎತ್ಕೊಂಬಂದಿದ್ಯಾ ಏನಕ್ಕೆ?
ಅಯ್ಯ ಆತತ್ತಮ್ಮ, ಅಯ್ಯೋ, ಯಮನ್ ಕೇಳಿ ಹೇಳಿ ತಾತ ಆಯ್ತು ನಂಕ.
ಓ, ಗಾಳಿಗೆ ಬೆಂಕಿ ಇರಲ್ಲಲ್ಲಮ್ಮ. ಎಷ್ಟು ಅಷ್ಟು ಆಗ್ಲಿ ತಡಿಜಮ್ಮ. ಎಲ್ಲ ನಿಮ್ಮ ಅಣ್ಣ
ಅಲ್ಲೇ ಇರ್ಬೇಕದ್ಕೆ.
ಆ ಸಾಂಬ್ರಾಣಿ ಹೋಗಿ ಹಾಕ್ರಿ, ಆ ಕರ್ಪೂರ ಅನ್ಸು ಸುತ್ತುನು.
ಇಲ್ಲಿ ಒಂದತ್ರ ಸಾಕದ್ಕೆ.
ಓ ಸಾಕು ಬಿಡಪ್ಪ, ಸಾಕು. ಆ ಸಾಂಬ್ರಾಣಿ ಕಟ್ಟಿಗೆಲ್ಲ ಚುಚ್ಚು ಬಿಡು. ಇದೇನು ಕೆಂಡ ಬೀಳಂಗ್ ಕಾಣೆ ಹಿಂಗುರಿತಾತೆ. ಇರಿ ಇರಿ, ಇನ್ರು ಅಷ್ಟೊತ್ತು ಉರಿಲಿ, ಹಂಗೆ ನಿಂತ್ಕ ಅಡ್ಡ. ಓ ಬಾ ಬಾ ಬಾ, ಸಾಂಬ್ರಾಣಿ ಹಾಕ್ಬೇಕು ಬಾ. ಹಂಗೆ ರಘುನ್ ಕರ್ಕೊಂಬ, ಆ ಪಾಪಣ್ಣನ್ ಕರ್ಕೊಂಬ, ಸಾಂಬ್ರಾಣಿ ಹಾಕ್ಲಿ. ಲೇ ಹುಡುಗ್ರಲ್ಲೇ ಕೈಲಾಸು ಕಾರುಣ್ಯ?
ಇಲ್ಲ, ಅವಳು ಬಡಿಲ್ಲ.
ಅಲ್ಲೇ ಹಾಲದು ಎಷ್ಟು ತಂದಿದ್ಯಾ? ಎಷ್ಟು ಜನ ಇದ್ದೀರ ನಾವು? ಎರಡು ಮನೆಯವರು. ಹಾಂ, ಅಲ್ಲ ಎಷ್ಟು ಹಾಲು ಹೊತ್ಕೊಂಬಂದಿದ್ಯಲ್ಲ ನೀನು, ಅದು ತುಪ್ಪ ನೋಡು.
ಅಯ್ಯೋ, ಎಲ್ಲ ಆತಿಡೋ ಲಾಕೇಚಿನ ಬೈಕ ಹೋಲಿ ನಚ್ಚನ ಹೋದ್ ಬೇಡ.
ಅದು ಸರಿ ಅನ್ನು. ಇರಿ ಇರು, ಅವ್ರು ಬರಲಿ ಹಾಕಣ. ಏನು ಅಶೋಕ್, ಏನಾದರೂ ಇನ್ಫಾರ್ಮೇಷನ್ ಸಿಕ್ತಾ?
ಇಲ್ಲ ಮೇಡಮ್, ಆ ಥರ ಯಾವುದೇ ಹೆವಿ ಅಮೌಂಟು ಟ್ರಾನ್ಸ್ಫರ್ ಆಗಿಲ್ಲ. ಅದರಲ್ಲೂ ಶಾನ್ಭೋಗ್ರ ಅಕೌಂಟಿಂದ ಸುಮಾರು 2 ತಿಂಗಳಾಗಿದೆ ಅಮೌಂಟ್ ಅವ್ರು ತಗೊಂಡು. ಇವಾಗ ರೀಸೆಂಟಾಗಿ 82 ಲಕ್ಷ ಆ್ಯಡ್ ಮಾಡಿದ್ದಾರೆ ಬ್ಯಾಂಕಿಗೆ. ಯಾವುದು ಅಮೌಂಟು ತಗೊಂಡಿಲ್ಲ ಮೇಡಮ್. ರಘು ಅವರ ಅಕೌಂಟಲ್ಲಿ ಅಮೌಂಟ್ ಚೆಕ್ ಮಾಡಿ ಅಂತ ಹೇಳಿದೆ. ಅವ್ರ ಹತ್ರ ಎಲ್ಲ 2ರಿಂದ 3 ಲಕ್ಷ ಅಮೌಂಟ್ ಇದೆ. ಶಾನ್ಭೋಗ್ರ ಅಕೌಂಟಲ್ಲಿ ಸುಮಾರು ದುಡ್ಡೇ ಇದೆ ಮೇಡಮ್. ಅಂದರೆ ಅವರು ಹೊರಗಡೆ ತೆಗ್ದಿಲ್ಲ ಯಾವುದೇ ದುಡ್ಡು. ಒಂದು 2 ತಿಂಗಳ ಮೇಲೆ ಆಗಿದೆ ಮೇಡಮ್ ಅವರು ದುಡ್ಡು ತಗೊಂಡು. ಮೇಡಮ್, ಶಾನ್ಭೋಗ್ರು ದುಡ್ಡು ಅಷ್ಟೊಂದು ಇದೆಯಲ್ಲ, ಅವರು ಹೇಗೆ?
ಅದಕ್ಕೆಲ್ಲ ಟ್ಯಾಕ್ಸ್ ಕಟ್ತಾ ಇರ್ತಾರೆ ಬಿಡಿ, ಅದು ವಿಷಯ. ಕಾಲ್ ರೆಕಾರ್ಡು ಏನಂತ ಇದೆ?
ಕಾಲ್ ರೆಕಾರ್ಡು ಅಷ್ಟೇ ಮೇಡಮ್, ಯಾರ ಹತ್ರ ಏನೂ ಮಾತಾಡಿಲ್ಲ. ಎಷ್ಟು ಜನದ ಕಾಲ್ ರೆಕಾರ್ಡ್ ತೊಗೊಂಬಂದಿದ್ರಿ, ಅವ್ರು ಯಾರ್ದು ಇಲ್ಲ. ರುದ್ರ ಮಾತ್ರ ಅವ್ರ ಅಪ್ಪನಿಗೆ ಫೋನ್ ಮಾಡ್ತಾ ಇರ್ತಾನೆ ಆವಾಗವಾಗ. ಶಿವು ಅವ್ರ ಹೆಂಡ್ತಿಗೆ. ಜಾಸ್ತಿ ಕಾಲ್ ಬಂದಿರೋದಂದರೆ ರುದ್ರ ಮತ್ತು ಶಾನ್ಭೋಗ್ರು ಇಬ್ಬರು ಮಾತಾಡಿರೋದು. ಅದು ಮಾಮೂಲಿ ಬಿಸ್ನೆಸ್ ಬಗ್ಗೆ ಏನಾದರೂ ಮಾತಾಡ್ಕೊಂಡಿರ್ಬೋದು ಅಷ್ಟೇ. ಅನ್ವನ್ ಪರ್ಸನ್ಗೆ ಯಾರೂ ಫೋನ್ ಮಾಡಿಲ್ಲ ಮೇಡಮ್. ಯಾವುದೇ ಅನುಮಾನಾಸ್ಪದವಾಗಿ ಕಾಲ್ ಬಂದಿಲ್ಲ. ಬ್ಯಾಂಕಲ್ಲಿ ಅಮೌಂಟು ಹೆವಿ ಅಮೌಂಟು ಯಾರೂ ತೆಗ್ದಿಲ್ಲ. ಕಾಲ್ ರೆಕಾರ್ಡು ಇಲ್ಲ ಮೇಡಮ್. ಮೇಡಮ್, ನೀವೇ ಹೆಂಗೆ ಫೀಲ್ ಆದರೆ ಹೇಗೆ ಮೇಡಮ್?
ನನಗೆ ಏನು ಮಾಡಬೇಕಂತ ಗೊತ್ತಾಗ್ತಾ ಇಲ್ಲ ಅಶೋಕ್. ಏನು ಮಾಡೋದು? ಯಾರು ಈ ಕೆಲಸ ಮಾಡಿದ್ರು? ಇದೊಂದು ನನಗೆ ಸವಾಲಾಗ್ಬಿಟ್ಟಿದೆ ಅಶೋಕ್. ಇದನ್ನು ತುಂಬಾ ಮನ್ಸಿಗೆ ಹಚ್ಕೊಂಡ್ಬಿಟ್ಟಿದ್ದೀನಿ. ಹೇಗಾದರೂ ಮಾಡಿ ನಾವಿದನ್ನು ಕ್ಲಿಯರ್ ಮಾಡಲೇಬೇಕು, ಕೊಲೆಗಾರನ ಕಂಡು ಹಿಡಿಲೇಬೇಕು ಅಶೋಕ್. ಏನು ಮಾಡ್ಬೇಕಂತ ನಂಗೆ ದಿಕ್ಕೇ ತೋರಿಸ್ತಾ ಇಲ್ಲ. ರುದ್ರ ಮತ್ತು ಶಿವನ ಮೇಲೆ ಅನುಮಾನ ಇತ್ತು. ನೀವು ನೋಡಿದ್ರೆ ಕಾಲ್ ರೆಕಾರ್ಡ್ ಇಲ್ಲ ಅಂತ ಇದ್ದೀರಾ?
ಇಲ್ಲ ಮೇಡಮ್, ನಾವೆಷ್ಟು ಫೋನ್ ನಂಬರಲ್ಲಿ ತೊಗೊಂಬಂದಿದ್ರಿ, ಅವರೆಲ್ಲ ಯಾರ್ದು ಅನ್ವನ್ ಪರ್ಸನ್ ಜೊತೆ ಮಾತಾಡಿರೋದಾಗಲಿ ಎಂಥದ್ದು ಇಲ್ಲ. ಯಾವುದೇ ಕ್ಲೂ ಸಿಗಲಿಲ್ಲ ಮೇಡಮ್ ನನಗೆ. ಇರೋ ವಿಷಯ ಹೇಳ್ತಾ ಇದ್ದೀನಿ. ಅಂದರೆ ಶಾನ್ ಬೋಗರು ಅಕೌಂಟಲ್ಲಿ ಎಷ್ಟು ದುಡ್ಡಿದೆ ಮೇಡಮ್? ಹಾಂ,
ಅದು ಫಸ್ಟಿಂದ ಅವರು ಅಮೌಂಟ್ ಇಟ್ಕೊಂಡಿದ್ದಾರೆ ಬಿಡಿ. ಇವಾಗ ಮೊನ್ನೆ ಸ್ಕೂಲ್ ಬೇರೆ ಮಾರಿದ್ರು, ಆ ದುಡ್ಡು ಆ್ಯಡ್ ಮಾಡಿರ್ಬೋದು ಅದಕ್ಕೆ ಅಕೌಂಟ್ಗೆ.
ಇರ್ಬೋದು ಮೇಡಮ್. 82 ಲಕ್ಷ ರೂಪಾಯಿ ಆ್ಯಡ್ ಮಾಡಿದ್ದಾರೆ, ಬಟ್ ಯಾವುದು ತಗೊಂಡಿಲ್ಲ ಮೇಡಮ್. ನಾನೊಂದು ವಿಷಯ ಇಲ್ಲ, ಇದರಿಂದ ಏನಾದರೂ ನಮಗೆ ಸಿಗ್ಬೋದು ಕ್ರಿಮಿನಲ್ಲು ಅನಿಸುತ್ತೆ.
ಹೇಳಿ ಅಶೋಕ್.
ಏನು ಬೇಕಾದರೂ ಮಾಡ್ತೀನಿ, ಹೇಳಿ. ಸಿಗ್ತಾನೆ ಅಂತೀರಾ ಅಶೋಕ್?
ಟ್ರೈ ಮಾಡೋಣ ಮೇಡಮ್.
ಸರಿ, ಆಯಿತು, ಮುಂದುವರಿಯುವುದು.